ಕಿಂಗ್ ಆಫ್ ಹೆವನ್ ಇಂಟರ್ನ್ಯಾಷನಲ್ ಒಂದು ಮಿನಿಸ್ಟ್ರಿಯ ಸಂಸ್ಥಾಪಕರಾಗಿ ರೆವರೆಂಡ್ ಡಾಕ್ಟರ್ ಮನೋಜ್ ಪಾಲ್ ನಾನು ಮಾತಾಡ್ತಾ ಇದ್ದೇನೆ. ಸೊ ಆಗಸ್ಟ್ ಐದನೇ ತಾರೀಕು ಎರಡು ಸಾವಿರ ಇಪ್ಪತ್ತೈದು ಇದೇ ಒಂದು ತಿಂಗಳಿನ ಮಂಗಳವಾರ ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ಮತ್ತು ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆ ನಡೆಯುವಂಥ ಈ ಒಂದು ಎಂಟನೇ ವಾರ್ಷಿಕ ಉತ್ಸವಕ್ಕಾಗಿ ನಾನು ನಿಮ್ಮೆಲ್ಲರಿಗೆ ಆತ್ಮಿಕವಾಗಿ ನಾನು ಸ್ವಾಗತಿಸ್ತೇನೆ ಪ್ರೀತಿಯ ದೇವಜನರೇ. ಸೊ ಬೀದರ್ ಪಟ್ಟಣದಲ್ಲಿ ಒಂದು ದೊಡ್ಡ ರಿವೈವಲ್ ಆಗಿ, ಅಂದರೆ ಒಂದು ದೊಡ್ಡ ಒಂದು ಸಂಖ್ಯೆಯಲ್ಲಿ ಸೇರ್ಬೇಕಂತೇಳಿ ನಾನು ನಿಮ್ಮ ಮುಂದೆ ಬರಲಿಕ್ಕೆ ಇಷ್ಟಪಡ್ತೇನೆ ಮತ್ತು ಅನೇಕ ಜನರು ಈ ಸ್ಥಳಕ್ಕೆ ಬರಲಿಕ್ಕಾಗುವಂತೆ ಸೊ ನೀವೆಲ್ಲರೂ ಪ್ರಾರ್ಥನೆ ಮಾಡಬೇಕು ಮತ್ತು ಅನೇಕ ಜನರು ಕರ್ಕೊಂಡು ಬರ್ಬೇಕೆಂಬುದಾಗಿ ಸೊ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಸೊ ಬರ್ತಕ್ಕಂಥ ಸೇವಕರು ಸೊ ರೆವರೆಂಡ್ ಡಾಕ್ಟರ್ ರವಿ ಮನಿ ಪಾಸ್ಟರ್ ಅವರು, king Victory International A G Church ಬೆಂಗಳೂರಿಂದ ಬರ್ತಾರೆ. ಒಳ್ಳೆ ದೈವ ಸೇವಕರು, ಒಳ್ಳೆ ಅಭಿಷಿಕ್ತರು. ಸೊ ಬೀದರ್ ಪಟ್ಟಣಕ್ಕೆ ಒಳ್ಳೆ ಆಶೀರ್ವಾದಕರವಾಗಿರ್ತದೆ. ಅದಕ್ಕೋಸ್ಕರ ಈ ಒಂದು ಸ್ಥಳ ನಡೆಯುವಂಥ ಒಂದು ಕಾರ್ಯಕ್ರಮ ನಡೆಯುವಂಥ ಒಂದು ಸ್ಥಳ Patel function hall, Hyderabad road, so petrol pump ಹತ್ತಿರ. ಸೊ ದಯಮಾಡಿ ನೀವೆಲ್ಲರೂ ಬರಬೇಕೆಂಬುದಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. Praise
sir, ಮುಂಜಾನೆ ಮತ್ತು ಸಾಯಂಕಾಲನೂ ಇದೆಯಾ ಸರ್?
ಎರಡು ಹೇಳಿದ.
ಎಷ್ಟು ದಿನ ಇದೆ ಸರ್?
ಒಂದಿನ ಸರ್, ಒಂದು ದಿವಸ ಅಷ್ಟೇ.